ಆತ್ಮೀಯ ಬಂಧುಗಳೇ, ವೃಷಭ ರಾಶಿಯ 2025ನೇ ಸಾಲಿನ ವರ್ಷ ಭವಿಷ್ಯ ಯಾವ ರೀತಿ ಇದೆ, ಗ್ರಹಗಳ ಕೃಪಾದೃಷ್ಟಿಯಿಂದ ಅವರ ಬದುಕು ಯಾವ ರೀತಿಯಾಗಲಿದೆ ಅನ್ನುವುದನ್ನು ನಾವು ಈ ದಿನ ನೋಡೋಣ. ಬಂಧುಗಳೇ, ವೃಷಭ ರಾಶಿ ಒಂದು ಸೌಮ್ಯ ಸ್ವಭಾವದ, ಸ್ತ್ರೀ ಗುಣದ, ಸ್ಥಿರ ವ್ಯಕ್ತಿತ್ವ ಹೊಂದಿರತಕ್ಕಂತಹ ಭೂಮಿ ತತ್ವದ ವೈಶ್ಯವರ್ಣದ ರಾಶಿ. ಈ ರಾಶಿಗೆ ಅಧಿಪತಿ ಶುಕ್ರನಾಗ್ತಾನೆ. ಒಳ್ಳೆಯ ರಾಶಿ, ಬಲವೂ ಕೂಡ ಚೆನ್ನಾಗಿದೆ. ಈಗ ವೃಷಭ ರಾಶಿಯಲ್ಲಿಯೇ ಗುರು ಇರುವುದು ಅಪ್ ಟು ಮೇ 14ನೇ ತಾರೀಕಿನವರೆಗೂ. ಮೇ 14ನೇ ತಾರೀಕಿನವರೆಗೂ ಗುರು ವೃಷಭ ರಾಶಿಯಲ್ಲೇ ಇರ್ತಾರೆ. ಸೊ ಲಗ್ನಸ್ಥವಾಗಿರುವ ಗುರು ಆರೋಗ್ಯದ ವಿಚಾರವಾಗಿ ಬೆನಿಫಿಟ್ಸನ್ನು ಕೊಡ್ತಾನೆ, ಸ್ಟೆಬಿಲಿಟಿ ಇರ್ತದೆ. ಕೌಟುಂಬಿಕವಾಗಿಯೂ ಸ್ವಲ್ಪ ನೆಮ್ಮದಿಯ ಸಮಯ ಅಂತಲೂ ಹೇಳಬಹುದು. ಚೆನ್ನಾಗಿರ್ತದೆ, ಏನು ಸಮಸ್ಯೆ ಇಲ್ಲ. ಬಟ್ ಗುರುಬಲ ಇರುವುದಿಲ್ಲ. ವಿವಾಹ, ಉಪನಯನ, ಯಾವುದೋ ಶುಭ ಕಾರ್ಯ ಮಾಡೋದು, ಅಥವಾ ಹೊಸ ಕೆಲಸವನ್ನು ಆರಂಭಿಸೋದು, ಹೊಸ ಬಿಸ್ನೆಸ್ಸಿಗೆ ಕೈ ಹಾಕೋದು, ಹಣಕಾಸಿನ ವ್ಯವಹಾರಕ್ಕೆ ತೊಡಗೋದು, ಇಂಥ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮೇ 14ರವರೆಗೆ ನಿಮಗೆ ಗುರುಬಲ ಇರುವುದಿಲ್ಲ. ಸೊ ಹೊಸ ಸಾಹಸಕ್ಕೆ ಕೈ ಹಾಕಬೇಡಿ, ಇರೋದರಲ್ಲೇ ಮುಂದುವರಿರಿ. ಇರೋದನ್ನೇ ಕನ್ಸಾಲಿಡೇಟ್ ಮಾಡಿಕೊಳ್ಳುವ, ಇರುವುದನ್ನೇ ಭದ್ರಪಡಿಸಿಕೊಳ್ಳುವ ಕೆಲಸವನ್ನು ಮಾಡಿ. ಇರುವುದನ್ನೇ ಪ್ರಸಾದವೆಂದುಣ್ಣು ಗೊಣಗಿಡದೆ ಮಂಕುತಿಮ್ಮ ಅಂತ ಕಗ್ಗದಲ್ಲಿ ಹೇಳ್ತಾರಲ್ಲ, ಅದೇ ರೀತಿ ದೊರೆತುದ ಹಸಾದವೆಂದು ನೀವು ಸ್ವೀಕರಿಸಿ ಮುನ್ನಡೆಯಿರಿ. ಮೇ 14ನೇ ತಾರೀಕಿನ ನಂತರ ನಿಮಗೆ ಗುರುಬಲ ಬರುತ್ತೆ. ಅಲ್ಲಿಂದ ನಿಮಗೆ ಅಕ್ಟೋಬರ್ 18ನೇ ತಾರೀಕಿನವರೆಗೂ ಚೆನ್ನಾಗಿದೆ ಸಮಯ. ಒಂದು 5 ತಿಂಗಳು ಗುರುಬಲ ಇರ್ತದೆ. ವಿವಾಹ, ಉಪನಯನ, ಗೃಹ ಪ್ರವೇಶ, ಹೊಸದ ಖರೀದಿ, ವಾಹನ ಖರೀದಿ ಏನೇ ಇರಬಹುದು. ಆಗ ಗುರುಬಲ ಇದ್ದಾಗ ಮಾಡಿ, ಅದು ಅಭಿವೃದ್ಧಿ ಹೊಂದುತ್ತೆ, ಏಳಿಗೆ ಕಾಣುತ್ತೆ ಮತ್ತು ಒಂದಕ್ಕೆ ಎರಡಾಗುತ್ತೆ. ಅದು ಮುಂದೆ ನಿಮಗೆ ದೊಡ್ಡ ಫಲವನ್ನು ತಂದುಕೊಡ್ತದೆ. ಸೊ ತಲೆಯಲ್ಲಿ ಇಟ್ಕೊಂಡ್ಬಿಡಿ, ಮೇ 14ನೇ ತಾರೀಕಿನ ನಂತರ ನಿಮಗೆ ಗುರುಬಲ ಬರ್ತದೆ. ಆಗ ನೀವು ಹೊಸತಕ್ಕೆ ಕೈ ಹಾಕಿ, ಅಲ್ಲಿವರೆಗೂ ಇರುವುದನ್ನೇ ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿ. ಇದು ಗುರುವಿಗೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂತಹ ಮ್ಯಾಟರ್. ಇನ್ನು ಶನಿದೇವನಿಗೆ ಸಂಬಂಧಪಟ್ಟ ಹಾಗೆ ನೋಡೋದಾದರೆ, ಇಲ್ಲಿವರೆಗೂ ವೃಷಭ ರಾಶಿಯವರಿಗೆ ಆತ ಕರ್ಮದ ಸ್ಥಾನದಲ್ಲಿ, ಅಂದರೆ 10th ಹೌಸಲ್ಲಿ ಕುಂಭರಾಶಿಯಲ್ಲಿ ಕುಳಿತಿದ್ದ. ಚೆನ್ನಾಗಿತ್ತು, ಏನು ಸಮಸ್ಯೆ ಇಲ್ಲ. ಬಟ್ ಮಾರ್ಚ್ 29ನೇ ತಾರೀಕಿನ ನಂತರ ಶನಿದೇವನು ಮೀನರಾಶಿಗೆ ಪ್ರವೇಶ ಕಾಣ್ತಾನೆ. ನೋಡಿ, ಈ ಟ್ರಾನ್ಸಿಟ್, ಈ ಗೋಚಾರದಲ್ಲಿಯ ಈ ಸಂಚಾರದಿಂದಾಗಿ 10ನೇ ಮನೆಯಲ್ಲಿದ್ದಂತಹ ಶನಿದೇವನು ನಿಮಗೆ 11ನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿ ಬಂದು ಕೂಡ್ತಾನೆ. ಲಾಭದಲ್ಲಿ ಇರ್ತಕ್ಕಂತಹ ಗ್ರಹ ಶುಭವನ್ನೇ ಉಂಟು ಮಾಡ್ತದೆ. ಸೊ ಲಾಭ ಚೆನ್ನಾಗಿದೆ. ಲಾಭದಲ್ಲಿ ಇರ್ತಕ್ಕಂತಹ ಶನಿ ಓವರಾಲ್ ನಿಮಗೆ 2 ವರ್ಷ ಚೆನ್ನಾಗಿರೋ ಲಾಭವನ್ನು ಕೊಡ್ತಾನೆ. ಬಟ್ ಒಂದೇ ಒಂದು ಪಾಯಿಂಟ್ ಏನು ಅಂದರೆ, ಜಲತತ್ವದ ರಾಶಿಯಲ್ಲಿ ಶನಿ ಇರೋದರಿಂದ ಪೊಟೆನ್ಷಿಯಲಿ ದೊಡ್ಡ ಲಾಭ ಆಗೋದಿಲ್ಲ. ಬಟ್ ನೀವು ಎಷ್ಟು ಪ್ರಯತ್ನ ಹಾಕ್ತಿರೋ ಅಷ್ಟು ಈಕ್ವಲ್ ಆದಂತಹ ದೈವದ ಬಲ ಕೂಡ ಭಾಗ್ಯದಲ್ಲಿ ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಲಗ್ನ ಸ್ಥಾನದ ಮೇಲೆ, ಅಂದರೆ ನಿಮ್ಮ ವೃಷಭ ರಾಶಿಯ ಮೇಲೆ ನೇರವಾಗಿ ಶನಿಯ ದೃಷ್ಟಿ ಕೂಡ ಇರ್ತದೆ, ತೃತೀಯ ದೃಷ್ಟಿ. ಹೀಗಾಗಿ ದೀರ್ಘಾಯಸ್ಸು, ಶುಕ್ರನ ಮನೆಯ ಮೇಲೆ ದೃಷ್ಟಿ, ಸೊ ದೀರ್ಘಾಯಸ್ಸು ಇರ್ತದೆ, ಆಯುಷ್ಯ ಪ್ರಮಾಣದಲ್ಲಿ ವೃದ್ಧಿ ಕಾಣಿಸ್ಕೊಳ್ಳುತ್ತೆ, ಒಳ್ಳೆ ಸ್ಟೆಬಿಲಿಟಿ, ಆರೋಗ್ಯ ಹೊಂದಿರತಕ್ಕಂತಹ ಸಮಯ ಇದಾಗಿರುತ್ತೆ. ಮುಂದೆ 2.5 ವರ್ಷಗಳ ನಂತರ ಯಾವಾಗ ಮೇಷರಾಶಿಗೆ ಶನಿದೇವನು ಪ್ರವೇಶ ಪಡಿತಾನೋ ಆಗ ನಿಮಗೆ ಸಾಡೆ ಸಾತಿ ಆರಂಭವಾಗುತ್ತೆ. ಅಲ್ಲಿವರೆಗೂ ನಿಮಗೆ ಸಾಡೆ ಸಾತಿಯ ಬಾಧೆ ಇಲ್ಲ, ಚೆನ್ನಾಗಿರ್ತಕ್ಕಂಥ ಸಮಯ ಇದು. ಇನ್ನು ಈಗ ಅಟ್ ಪ್ರೆಸೆಂಟ್ ರಾಹು ನಿಮಗೆ ಮೀನರಾಶಿಯಲ್ಲಿ ಇರೋದು ನಿಮ್ಮ ಲಾಭಸ್ಥಾನದಲ್ಲಿ. ಆತ ಮೇ 29ನೇ ತಾರೀಕಿನ ನಂತರ ನಿಮ್ಮ 10th house ಕರ್ಮದ ಸ್ಥಾನದಲ್ಲಿ ಬಂದು ಕೂಡ್ತಾನೆ. ರಾಹು ದಸ್ಮೆ ದುನಿಯಾ ವಶ್ಮೆ ಅಂತ ಹೇಳ್ತಾರೆ. ಮೇ ನಂತರ ನೋಡಿ ನಿಮಗೆ ಆಗ ಗುರುಬಲವೂ ಬರುತ್ತೆ, ರಾಹುವಿನ ಅನುಗ್ರಹ ಕೂಡ ಬರುತ್ತೆ. ಒಳ್ಳೆ ಬ್ಯೂಟಿಫುಲ್ ಆದಂಥ ಟೈಮ್ ವೃಷಭ ರಾಶಿಯವರಿಗೆ ಮೇ ತಿಂಗಳಿನ ನಂತರ. ನೋಡಿ, ರಾಹು 10ನೇ ಮನೆಯಲ್ಲಿದ್ದರೆ ಕೆಲಸ ಮಾಡೋದಕ್ಕೆ ಹಚ್ತಾನೆ, ಕೆಲಸ ಮಾಡಲಿಕ್ಕೆ ಅವಕಾಶಗಳನ್ನು ಕೊಡ್ತಾನೆ, ದುಡಿದು ಮೇಲೆ ಬರುವುದಕ್ಕೆ ದಾರಿ ಮಾಡಿಕೊಡ್ತಾನೆ. ರಾಹು 10ನೇ ಮನೆಯಲ್ಲಿದ್ದರೆ ಸ್ವಾಭಾವಿಕವಾಗಿ ಕೇತು 4ನೇ ಮನೆಯಲ್ಲಿ ಬಂದು ಕೂಡ್ತಾನೆ. ನಿಮ್ಮ ಮನೆಯ ಬಗ್ಗೆ ಕಾಳಜಿ ಸ್ವಲ್ಪ ಕಡಿಮೆ ಆಗುತ್ತೆ. ಮನೆಯ ವಿಚಾರಗಳ ಬಗ್ಗೆ ನಿಮ್ಮ ಅಟೆನ್ಷನ್, ಗಮನ ಸ್ವಲ್ಪ ಕಡಿಮೆ ಆಗುತ್ತೆ, ಆಸಕ್ತಿ ಕಡಿಮೆ ಆಗ್ತದೆ, ಕೆಲಸದ ಬಗ್ಗೆ ಜಾಸ್ತಿ ಆಗುತ್ತೆ. ಮನೆಯಿಂದ ಹೊರಗಡೆ ಇರ್ತಕ್ಕಂಥ ಸಮಾಜದಲ್ಲಿ ತೊಡಗಿಕೊಳ್ಳೋದು ಜಾಸ್ತಿ ಆಗ್ತದೆ, ಮನೆಯ ಬಗ್ಗೆ ಕಾಳಜಿ ಕಡಿಮೆ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸ್ವಲ್ಪ ಗಮನ ಕೊಡಿ. ಇಲ್ಲ ಇದ್ದರೆ ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳು, ಅವರ ಬದುಕು, ಆ ಬದುಕಿನ ನಿರ್ಣಯಗಳು, ಅವುಗಳ ಬಗ್ಗೆ ನೀವು ಕಾಳಜಿ ವಹಿಸದೆ ಹೋದರೆ ಮುಂದೊಂದು ದಿನ ಅದು ದೊಡ್ಡ ಸಮಸ್ಯೆ ಆಗುವ ಚಾನ್ಸಸ್ ಇರ್ತದೆ. ಸೊ ಮನೆಯ ವಿಚಾರಗಳಿಗೂ ಕೂಡ ನೀವು ಗಮನ ಕೊಡಿ, ಗಮನ ಹರಿಸಿ. ಸೊ ಚೆನ್ನಾಗಿರ್ತಕ್ಕಂತಹ ಸಮಯ ನಿಮ್ಮದು, ಒಳ್ಳೆಯ ಸಮಯ ಇದೆ. ಗುರುವಿನ ಕೃಪಾ ಕಟಾಕ್ಷಿಗೆ ಒಳಗಾಗುವ ಪ್ರಯತ್ನವನ್ನು ಮಾಡಿ. ಅದೇ ರೀತಿ ನವಗ್ರಹ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ. ಶನಿದೇವನ ಕೃಪಾ ಕಟಾಕ್ಷಿ ಕೂಡ ಖಂಡಿತ ನಿಮ್ಮ ಮೇಲೆ ಇರುತ್ತೆ. One of the best year ಅಂತ ಹೇಳಬಹುದು ನಿಮ್ಮ ಜೀವನದಲ್ಲಿ ಇದು. ಖಂಡಿತವಾಗಿ ಎಂಜಾಯ್ ಮಾಡಿ. ಭಗವಂತನ ಅನುಗ್ರಹ ನಿಮ್ಮ ಮೇಲಿರಲಿ. ಧನ್ಯವಾದ.